ನಮಸ್ಕಾರ, ಬಿ ಹಲ ಜಾಬ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಸಂಭವಿಸಿದ ಪ್ರಮುಖ ಸುದ್ದಿಗಳನ್ನು ನಿಮಗೆ ತಲುಪಿಸುತ್ತಿದ್ದೇವೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತಿಪ್ಪತ್ತೈದು ಸಮಾವೇಶದಲ್ಲಿ ಹತ್ತು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಹೂಡಿಕೆ. ಕರ್ನಾಟಕ ಸರ್ಕಾರ ಆಯೋಜಿಸಿದ್ದ ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತಿಪ್ಪತ್ತೈದು ಸಮಾವೇಶದಲ್ಲಿ ಹತ್ತು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಹೂಡಿಕೆಗೆ ಭರವಸೆ ದೊರೆತಿದೆ. ಈ ಹೂಡಿಕೆಗಳಲ್ಲಿ ಎಪ್ಪತ್ತೈದು ಶೇಕಡ ಬೆಂಗಳೂರು ಹೊರಗಿನ ಜಿಲ್ಲೆಗಳಿದ್ದು, ಉತ್ತರ ಕರ್ನಾಟಕದಲ್ಲಿ ನಲವತ್ತೈದು ಶೇಕಡಕ್ಕೂ ಹೆಚ್ಚು ಹೂಡಿಕೆಗಳೇ ಇದೆ. J S W, Lam Research, Volvo, M N F Energy, Bold steel ಮುಂತಾದ ಕಂಪನಿಗಳು ಪ್ರಮುಖ ಹೂಡಿಕೆದಾರರಾಗಿವೆ. ಹೊಸ ಕೈಗಾರಿಕಾ ನೀತಿ ಏಳು ಪಾಯಿಂಟ್ ಐದು ಲಕ್ಷ ಕೋಟಿ ಹೂಡಿಕೆ. ಇಪ್ಪತ್ತಿಪ್ಪತ್ತೈದು ಮೂವತ್ತು ಹೊಸ ಕೈಗಾರಿಕಾ ನೀತಿಯು ಏಳು ಪಾಯಿಂಟ್ ಐದು ಲಕ್ಷ ಕೋಟಿ ಹೂಡಿಕೆ ಮತ್ತು ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿಯನ್ನು ಹೊಂದಿದೆ. ಈ ನೀತಿ ತಂತ್ರಜ್ಞಾನ, ನವೀನತೆ ಮತ್ತು ಸ್ಥಿರತೆಯನ್ನು ಉತ್ತೇಜಿಸಲು ಉದ್ದೇಶಿತವಾಗಿದೆ. ತುಮಕೂರಿನ ಸ್ಮಾರ್ಟ್ ಇಂಡಸ್ಟ್ರಿಯಲ್ ಸಿಟಿ ಯೋಜನೆ. ತುಮಕೂರಿನಲ್ಲಿ ಎಂಟು ಸಾವಿರ ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗುತ್ತಿರುವ ಸ್ಮಾರ್ಟ್ ಇಂಡಸ್ಟ್ರಿಯಲ್ ಸಿಟಿಯ ಮೊದಲ ಹಂತವು ಇಪ್ಪತ್ತು ಇಪ್ಪತ್ತಾರರ ಅಂತ್ಯಗೊಳ್ಳುವುದರೊಳಗೆ ಪೂರ್ಣಗೊಳ್ಳಲಿದೆ. ಈ ಯೋಜನೆ ಪ್ಲೇ ಅಂಡ್ ಪ್ಲಗ್ ಮಾದರಿಯಲ್ಲಿ ಕೈಗೊಳ್ಳುತ್ತಾ ಇದೆ. ಸಿನಿಮಾ ಟಿಕೆಟ್ ದರ ಇನ್ನೂರಕ್ಕೆ ಮಿತಿ. ಕರ್ನಾಟಕ ಬಜೆಟ್ ಇಪ್ಪತ್ತಿಪ್ಪತ್ತೈದು ಇಪ್ಪತ್ತಾರರಲ್ಲಿ ಮಲ್ಟಿಪ್ಲೆಕ್ಸ್ ಸೇರಿದಂತೆ ಎಲ್ಲ ಚಿತ್ರಮಂದಿರಗಳಲ್ಲಿ ಸಿನಿಮಾ ಟಿಕೆಟ್ ದರವನ್ನು ಇನ್ನೂರಕ್ಕೂ ಮಿತಿಗೊಳಿಸಲಾಗಿದೆ. ಇದು ಸಾರ್ವಜನಿಕರಿಗೆ ಸಿನಿಮಾ ವೀಕ್ಷಣೆಯನ್ನು ಹೆಚ್ಚು ಲಭ್ಯವಾಗಿಸಲು ಉದ್ದೇಶಿತವಾಗಿದೆ. ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಕಾಮಗಾರಿ ಸ್ಥಿತಿ. ಬೆಂಗಳೂರು ಮತ್ತು ಚೆನ್ನೈ ಎಕ್ಸ್ಪ್ರೆಸ್ ವೇ ಯೋಜನೆಯ ಮುಂದುವರಿದ್ದು, ಕರ್ನಾಟಕ ಭಾಗದ ಕಾಮಗಾರಿ ಪೂರ್ಣಗೊಂಡಿದೆ. ಈ ಎಕ್ಸ್ಪ್ರೆಸ್ ವೇ ಮೂಲಕ ಪ್ರಯಾಣದ ಸಮಯ
ಏಳು ಎಂಟು ಗಂಟೆಗಳಿಂದ ಎರಡು ಮೂರು ಗಂಟೆಗಳಿಗೆ ಕಡಿಮೆಯಾಗಲಿದೆ.
ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕ ಪ್ರವಾಸ. ಏಪ್ರಿಲ್ ಹದಿನಾಲ್ಕರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶದಲ್ಲಿ ಭಾಗವಹಿಸಿ ನಂತರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗವಹಿಸುವ ನಿರೀಕ್ಷೆ ಇದೆ.
ಇಂತಹ ತಾಜಾ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.